ಮಾನ್ಯ ಸಭಾಪತಿಗಳೇ, 10 ಗಂಟೆಗೆ ಸದನ ಪ್ರಾರಂಭ ಆಗಬೇಕಾಗಿದ್ದು.
ಬಸವರಾಜ್ ಪ್ರಶ್ನೋತ್ತರ.
ಉತ್ತರ ಕರ್ನಾಟಕದ ಭಾಗದ ಸಮಸ್ಯೆಗಳು ಬಹಳಷ್ಟು ಉಳಿದಿವೆ, ಚರ್ಚೆನೇ ಆಗಿಲ್ಲ ಅಂತೇಳಿ ನಾವು ಎಷ್ಟೊಂದು ಡಿಮ್ಯಾಂಡ್ ಮಾಡ್ತಿದ್ದೀವಿ. ಒಂದು ವಾರಕ್ಕೆ ಮುಂದುವರಿಸಿ ಸದನವನ್ನ ಅಂತೇಳಿ ನಿನ್ನೆ ಪತ್ರ ಕೊಟ್ಟಿದ್ದೇವೆ. ಪರಿಸ್ಥಿತಿ ಈಗಿರುವಾಗಲೂ ಕೂಡ ಸರ್ಕಾರಕ್ಕೆ ಯಾಕೆ ಇಷ್ಟೊಂದು ಬೇಜವಾಬ್ದಾರಿ? 10 ಗಂಟೆಗೆ ಬರಬೇಕಾಗಿತ್ತಲ್ಲ, ಅಥವಾ ಏನಾದರೂ ಸಮಸ್ಯೆ ಇದ್ರೆ ಪೀಠಕ್ಕೆ ಒಂದು ಪತ್ರನಾದ್ರೂ ಕೊಟ್ಟು ಕೇಳಿದ್ದಿದ್ರೆ ನಾವು ಕೂಡ ಸಹಕರಿಸ್ತಿದ್ವಿ.
ಸಭಾಪತಿಗಳೇ,
ಆದ್ರೆ ಇದು ಪೀಠಕ್ಕೆ ಮಾಡಿರ್ತಕ್ಕಂಥ ಅಪಮಾನ, ಇದು ಸದನಕ್ಕೆ ಮಾಡಿರ್ತಕ್ಕಂಥ ಅಪಮಾನ. ಇದು ಸರ್ಕಾರ ಈ ರೀತಿ ಮಾಡಬಾರ್ದು.
ಸರಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಸಭಾನಾಯಕ,
ನಮ್ಮ ಪಕ್ಷ ಯಾವಾಗಲೂ, ನಮ್ಮ ಸರ್ಕಾರ ಯಾವಾಗಲೂ ಪೀಠಕ್ಕಾಗಲಿ ಸಭೆಕ್ಕಾಗಲಿ ಅಗೌರವ ತರ್ತಕ್ಕಂಥ ಪರಿಸ್ಥಿತಿ ಮಾಡಿದೆ. ಅನಿವಾರ್ಯ ಪರಿಸ್ಥಿತಿಗಳಲ್ಲಿ ನಾವು ಇವತ್ತಲ್ಲಿ ಹೆಳ್ಳಪ್ಪಾಗಿದ್ದೀವಿ, ಹಾಗಾಗಿ ಲೇಟಾಗಿದೆ. ಯಾವ ಅನಿವಾರ್ಯ ಪರಿಸ್ಥಿತಿ ಯಾರು ಕ್ರಿಯೇಟ್ ಮಾಡಿದ್ರೆ ಬಂದು ಜನರಿಗೆಲ್ಲ ಗೊತ್ತು ಮಾಡಬೇಕಾಗಿದೆ, ಜನರಿಗೆಲ್ಲ ತಿಳಿಸ್ಬೇಕಾಗಿದೆ, ಅವ್ರು ಮಾಡಿರ್ತಕ್ಕಂಥ ಕೃತ್ಯಕ್ಕೆ ಖಂಡನೆ ಮಾಡಬೇಕಾಗಿದೆ. ಆ ದಿಶೆಯಲ್ಲಿ ಅನಿವಾರ್ಯ ಕಾರಣದಿಂದ ನಾವು ಬರೋದು ತಡ ಆಯಿತು. ಅದು ತಮ್ಮ ಮಾಹಿತಿ.
ಅಲ್ಲ, ನೀವೀಗ ಅನಿವಾರ್ಯ ಕಾರಣ ಇದ್ರೆ
ಒಂದ್ ನಿಮಿಷ, ಒಂದ್ ನಿಮಿಷ ಕೂತ್ಕೊಳ್ಳಿ, ಒಂದ್ ನಿಮಿಷ ಕೂತ್ಕೊಳ್ಳಿ, ಒಂದ್ ನಿಮಿಷ ಕೂತ್ಕೊಳ್ಳಿ.
ಇಂಥ ಅನಿವಾರ್ಯ ಪರಿಸ್ಥಿತಿಗಳು ಬರ್ಬೋದು. ಇದು ನಿಮಗೆ ಅನಿವಾರ್ಯ ಇರ್ಬೋದು, ನಮಗೇನು ಅನಿವಾರ್ಯ ಇದೆ?
ನೋಡಿ, ಒಂದ್ ನಿಮಿಷ, ಪ್ಲೀಸ್ ಪ್ಲೀಸ್ ಪ್ಲೀಸ್
ನಾವು ಜನರ ಸಮಸ್ಯೆ ಚರ್ಚೆ ಮಾಡ್ಲಿಕ್ಕೆ ಇಲ್ಲಿ ಬಂದಿರೋದು.
ಇವರು ಬಂದ್ರು,
ಪ್ಲೀಸ್,
ನಾವೇನ್ ಪುಕ್ಕಟೆ ಬಂದಿಲ್ಲ,
ಇವರು ತಡವಾಗಿ ಅನೇಕ ಬಾರಿ ಬಂದರು.
ಕೂತ್ಕೊಳ್ಳಿ
ನಾವು ಬಂದು ಸರ್ಕಾರ
ನಾವೇನ್ ಪುಕ್ಕಟೆ ಬಂದಿಲ್ಲ.
ಕೂತ್ಕೊಳ್ಳಿ
ಕೂತಿದೆ, ಅನೇಕ ಬಾರಿ ತಡವಾಗಿ ಬಂದಿದ್ರು ಇವರು.
ಅನಿವಾರ್ಯ ಸಂದರ್ಭ ಹೇಳ್ಬೇಕಾಗಿತ್ತು ಪೀಠಕ್ಕೆ.
ಕೂತ್ಕೊಳ್ಳಿ. ನೋಡಿ, ಅವರು ಪೀಠಕ್ಕೆ ಹೇಳಿದ್ದಾರೆ, ಪೀಠ ಅದನ್ನ ಕೇಳುತ್ತೆ.
10ನೇ ತಾರೀಕು ಇತ್ತಲ್ಲ, 10 ಗಂಟೆಗೆ ಇತ್ತಲ್ಲ,
ಕೂತ್ಕೊಳ್ಳಿ
ತಡವಾಗಿ
ತಿಳಿಸ್ಬೇಕಾಗಿತ್ತು.
ಕೂತ್ಕೊಳ್ಳಿ,
ನೀವು ಎಲ್ಲಿ
ಈ
ದಯಮಾಡಿ
ಬಂದ್ರಿ?
ರೀತಿ
ಕೂತ್ಕೊಳ್ಳಿ,
ಅನೇಕ ಬಾರಿ ತಡವಾಗಿ ಬಂದಿದ್ರು ಇವರು.
ನಾವು ಚರ್ಚೆ ಮಾಡಕ್ ಬಂದಿದ್ವ,
ದಯಮಾಡಿ ಕೂತ್ಕೊಳ್ಳಿ,
ಯಾವುದೇ ಅವರು ಮೂರೇ ತಂದಿದ್ದಾರೆ.
ಏನಕ್ಕೆ ಬಂದಿದ್ದೀವಿ ನಾವು?
ದಯಮಾಡಿ ದಯಮಾಡಿ ಕೂತ್ಕೊಳ್ಳಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಬೇಡ ನೋಡಿ, ದಯಮಾಡಿ ದಯಮಾಡಿ ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ,
ಸಭಾಪತಿಗಳೇ, ಸಭಾಪತಿಗಳೇ,
ಇವರು ದುಂಡಾವರ್ತಿ ಮಾಡ್ತಾರೆ ಅಂತ ನಮಗೆ ಮೊದಲೇ ಗೊತ್ತು. ಇವರು ದುಂಡಾವರ್ತಿಗೆ ಎದುರಾರಲ್ಲ, ನಾವು ದುಂಡಾವರ್ತಿ ಮಾಡ್ಲಿಕ್ಕೆ ಬಂದಿರೋದು. ಇವರಿಗೆ ಉತ್ತರ ಕರ್ನಾಟಕದ ಭಾಗದ ರೈತರ ಸಮಸ್ಯೆ ಆಗ್ಲಿ, ದಲಿತರ ಸಮಸ್ಯೆ ಆಗ್ಲಿ, ಇದ್ರ ಪ್ರಶ್ನೆ ಬೇಕಿಲ್ಲ. ಇವ್ರಿಗೆ ಬೇಕಾಗಿರೋದು ಕಾಲಹರಣ ಮಾಡೋದು, ಸದನದ ಸಮಯವನ್ನ ಕಾಲಹರಣ ಮಾಡಿ ಸರ್ಕಾರ ಈ ರೀತಿ ದುಂಡಾವರ್ತಿ ಮಾಡ್ತಾ ಇದೆ.
ರೈತರ ಬಗ್ಗೆ, ಜನರ ಬಗ್ಗೆ ನಮ್ಮ ಕಾಳಜಿ ಇರುತ್ತೆ. ನೀವು ಇಡೀ ದೇಶಕ್ಕೆ ತೊಂದರೆ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ರಿ. ಈ ದೇಶದ ಸ್ವಾತಂತ್ರ್ಯ ಮಹಾತ್ಮ ಗಾಂಧೀಜಿ ಅಂತವ್ರಿಗೆ ಮೋಸ ಮಾಡ್ತಾ ಇದ್ರಿ, ಅವ್ರಿಗೆ ಅಪಮಾನ ಮಾಡ್ತಾ ಇದ್ರಿ.
ಇದು ದುಂಡಾವರ್ತಿ ಸರ್ಕಾರ.
ಮಹಾತ್ಮ ಗಾಂಧೀಜಿ ಅಂತವ್ರಿಗೆ ಅಪಮಾನ ಮಾಡ್ತಾ ಇದ್ರಿ.
ದಯವಿಟ್ಟು ಪ್ಲೀಸ್ ಪ್ಲೀಸ್ ಪ್ಲೀಸ್.
ಮಹಾತ್ಮ ಗಾಂಧೀಜಿ ಅಂತವ್ರಿಗೆ ಅಪಮಾನ ಮಾಡ್ತಾ ಇದ್ರಿ.
ಸಭಾನಾಯಕರೇ, ದಯಮಾಡಿ ದಯಮಾಡಿ ಕೂತ್ಕೊಳ್ಳಿ.
ದೇಶದ ಸ್ವಾತಂತ್ರ್ಯ ಕೊಟ್ಟವ್ರಿಗೆ.
ಪುಟ್ಟಣ್ಣ ರೇ, ಪುಟ್ಟಣ್ಣ ರೇ, ಏನ್ರಿ ಗೊತ್ತಾಗಲ್ಲ ಏನ್ರಿ ನಿಮ್ಗೆ? ರೇ ಹೇಳಿ ಸ್ವಲ್ಪ ನೋಡಿ ರೇ, ಅರ್ಥ ಆಗೋದಿಲ್ವಾ ನಿಮ್ಗೆ?
ಸತ್ಯಕ್ಕೆ ಅಂತ
ಕೂತ್ಕೊಳ್ರಿ ಪುಟ್ಟಣ್ಣ, ಕೂತ್ಕೊಳ್ರಿ. ನೋಡಿ, ಮೊದಲನೇದಾಗಿ ಸಭಾನಾಯಕರೇ, ಒಂದಂತೂ ಸತ್ಯ ಏನು ಅಂತ ಹೇಳಿದ್ರೆ, ತಾವು ಒಂದು ಮಾಹಿತಿಯನ್ನ ಪೀಠಕ್ಕೆ ಕೊಟ್ಟಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಕಾಲಾವಕಾಶ.
ಸಭಾಪತಿಗಳೇ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್.
ಕೂತ್ಕೊಳ್ಳಿ ನೀವು.
ಅಲ್ಲ, ನೀವು
ಇಲ್ಲ, ನೀವು ನೀವು ಸಭಾನಾಯಕರು ಹೇಳಿದ್ರಿ ಏನ್ರಿ ಅರ್ಥ ಆಗ್ತಿಲ್ಲ?
ನಿಮ್ಮ ಕಚೇರಿಗೆ ನಾವು ಹೇಳಿದ್ವಿ, ನಾವು ನಿಮ್ಮ ಕಚೇರಿಗೆ ಇನ್ಫಾರ್ಮ್ ಮಾಡ್ತಿದ್ವಿ.
ಯಾರ ಹತ್ರ ಇನ್ಫಾರ್ಮ್ ಮಾಡಿದ್ರಿ?
PS ಬಂದು ನಿಮ್ಮ ಕಚೇರಿಗೆ ಹೇಳೋಗಿದ್ವಿ.
ಕೂತ್ಕೊಳ್ರಿ. ನೋಡ್ರಿ, ಒಂದ್ ನಿಮಿಷ.
ಹೇಳಬಾರ್ದು, ಹೇಳಕ್ ಹೋಗ್ಬೇಡಿ ನೀವು.
ಈ ಮಾತ್ ನೋಡಿ, ನಿಮ್ಮ PSCಗೂ ನಮಗೂ ಸಂಬಂಧ ಇಲ್ಲ.
ನಾವು ಹೇಳಿದ್ವಿ, ನಾವು PS ನಿಮ್ಮ ಆಫೀಸ್ಗೆ ಹೇಳ್ತೀವಿ ನಾವು.
ನೋಡಿ, ನಮಗೆ ಸಭಾನಾಯಕರು ಇರ್ಬೋದು ಅಥವಾ ನಮ್ಮ ವಿಪ್ ಇರ್ಬೋದು, ಇವರೇನಾದ್ರೂ ಪೀಠಕ್ಕೆ ಈ ರೀತಿಯ ನಮ್ದೊಂದು
ಸಭಾಪತಿಗಳೇ, ಒಂದು ನಿಮಿಷ. ತಾವು ತಮ್ಮ ಏನಾದರೂ ಹೇಳಿ ನಾವು ಕೇಳ್ತೀವಿ. ತಾವು ಉಪಯೋಗ ಮಾಡ್ತಾ ಇರೋ ಪದ ಹೇ, ನಾವು ಪ್ರಾಣಿಗಳೇನು?
ಏನು
ಹೇ ಅಂತ ಹೇಳ್ತಾರೆ, ಹೇ ಪುಟ್ಟಣ ಹೇ ಅಂತ ಹೇಳ್ತೀರಲ್ಲ, ನಾವೇನ್ ಪ್ರಾಣಿಗಳೇನು? ಪ್ರಾಣಿಗಳ ಪ್ರಾಣಿಗಳಲ್ಲ ನಾವು.
ಸುಮ್ಮನೆ ಇಲ್ಲದನ್ನು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಈ ಸದನದ ಸದಸ್ಯರು.
ನೀವು ಪೀಠನ ಪ್ರವೇಶ ಮಾಡೋದಕ್ಕೆ ನಿಮ್ಗೆ ಅಧಿಕಾರ ಇರ್ಬೋದು, ಆದ್ರೆ ಕೂತ್ಕೊಳ್ಳಿ, ಕೂತ್ಕೊಳ್ರಿ, ಕೂತ್ಕೊಳ್ರಿ.
ಮಾತಾಡಿ.
ನೋಡಿ, ಕೂತ್ಕೊಳ್ರಿ,
ಅವಮಾನ ಮಾಡಿರೋದು ನೀವು.
ಕೂತ್ಕೊಳ್ರಿ, ಕೂತ್ಕೊಳ್ರಿ.
ನೀವು
ಅವಮಾನ ಮಾಡಿದ್ದು
ಇಡೀ ದೇಶಕ್ಕೆ ಮೋಸ ಮಾಡ್ತೀರಿ.
ಹಾಗಾಗಿ ಸಂದರ್ಭ ಉದ್ಯಮ ಇಡೀ ದೇಶಕ್ಕೆ ಅಗೌರವ ಮಾಡ್ತಾ ಇದ್ರಿ, ಮಹಾತ್ಮ ಗಾಂಧೀಜಿ ಅಪಮಾನ ಮಾಡ್ತಾ ಇದ್ರಿ. ಹಾಗಾಗಿ ಸಂದರ್ಭ ಬಂದಿದೆ.
ಅದಕ್ಕೆ ನಿಮ್ಮನ್ನು ಮರ್ತು ಬಿಡ್ತಾರೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.